ನಾವು ನಿನ್ನೆ ತಾನೇ ಮಾನ್ಯ ಆ, ನಮ್ಮ ಕೈಗಾರಿಕಾ ದೊ- ದೊಡ್ಡ ಕೈಗಾರಿಕಾ ಮಂತ್ರಿಗಳು ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಇವತ್ತು ಹೆಲ್ತ್ ಮಿನಿಸ್ಟರ್ ಆದಂಥ ದಿನೇಶ್ ಗುಂಡೂರಾವ್ ಅವರು, ಆ, ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿರುವಂಥ ಸುಧಾಕರ್ ಅವರು ಮತ್ತು ನಾನು ಯುವ ಯುವಜನ ಸಬಲೀಕರಣ ನಾನು ಅಂದರೆ ನಾನು ನಾಗೇಂದ್ರ, ನಾವೆಲ್ಲ ಒಂದು ಆರು ಜನ ಅಂದರೆ ಸುಮಾರು ಪ್ರಿಯಾಂಕ್ ಖರ್ಗೆ ಇವರೆಲ್ಲ ಸೇರಿ ಕೂಡ ಒಂದು ಮೀಟಿಂಗ್ ಒಂದು ಕಮಿಟಿ ಮಾಡಿದ್ದೀವಿ. ಮಾನ್ಯ ನಮ್ಮ ಆ, ಸಂತೋಷ್ ಲಾಡ್ ಅವರು, ಲೇಬರ್ ಮಿನಿಸ್ಟರ್ ಅವರು, ನಾವೆಲ್ಲರೂ ಕೂಡ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಆಯ್ಕೆ ಆಗ್ತಾರೆ. ಹೌದೌದು, ಒಂಬತ್ತು ಜನ ಸಚಿವರ ತಂಡದಲ್ಲಿ ಇವತ್ತು ಯಾರಿಗೆ ಉದ್ಯೋಗ ಕೊಡಬೇಕು, ಯಾವ ರೀತಿ ಕೊಡಬೇಕು, ಸುಮ್ಮನೆ ಜಾಬ್ ಮೇಲೆ ಮಾಡಿಬಿಟ್ಟು ಅಲ್ಲಿಗೆ ಬಂದು ಅಟೆಂಡ್ ಆಗಿ ಹೋದ್ಮೇಲೆ ಅವನಿಗೆ ಮತ್ತೆ ಯಾವ ರೀತಿ ನಾವು ಮುಂದೆ ತೆಗೆದುಕೊಂಡು ಹೋಗ್ಬೇಕು ಗೊತ್ತಾಗಲ್ಲ. ಅಂದರೆ ಮುಂದೆ ಯಾವ ರೀತಿ ಅವ್ರಿಗೆ ಗೈಡ್ ಮಾಡಬೇಕು ಅಥವಾ ಅವನ್ನ ಮತ್ತೆ ಹೆಂಗೆ ತರಬೇಕು, ಮೇನ್ ಸ್ಟ್ರೀಮ್ಗೆ ಹೆಂಗೆ ತರಬೇಕಂತೇಳಿ ಅದಕ್ಕೆ ನಾವು ಒಂದು ಒಂಬತ್ತು ಜನ ಕಮಿಟಿಯನ್ನು ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಮಾಡಿದ್ದಾರೆ. ಅದರಲ್ಲಿ ನಾವು ಕೆಲಸ ಈಗಾಗಲೇ ಕೂಡ ಪ್ರಾರಂಭ ಮಾಡಿದ್ವಿ. ಬಹುಶಃ ನನಗೆ ತಿಳಿದಂಗೆ ನಾನ್ನೂರಕ್ಕಿಂತ ಹೆಚ್ಚು ಕಂಪನಿಗಳು ನಾಳೆ ಭಾಗಿಯಾಗ್ತವೆ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಲ್ಲಿ. ಜಗದೀಶ್ ಶೆಟ್ಟರ್ ಅವರು ಇವತ್ತು ಅವರು ಯಾಕೆ ಆ ನಿರ್ಧಾರ ಮಾಡಿದಾರೋ ನನಗಂತೂ ಗೊತ್ತಿಲ್ಲ. ನಾನು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಅವರ ಒಬ್ಬ ಶಿಷ್ಯ ಅಂದರೆ ನನ್ನ ಸ್ನೇಹಿತರು ಅವರು ಕೂಡ ಮನೇನಕೊಪ್ಪ ನರಗುಂದ ಶಾಸಕರು ಅವರು ಇದ್ದರು. ಅವರು ನನಗೆ ಭಾಳ ಶಂಕ ಶಂಕರಣ್ಣ ಮನೆ ಮನೇನಕೊಪ್ಪ ಅಂತೇಳಿ ಭಾಳ ಆತ್ಮೀಯರು ನನಗೆ ಕೂಡ. ಅವರು ಕಾಂಗ್ರೆಸ್ಗೆ ಬರೋದಿತ್ತು, ಅವ್ರಿಗೆ ಆ, ಬರಮಾಡ್ಕೊಂಡಿಲ್ಲ ಅಂತೇಳಿ ವಿಚಾರದಿಂದ ಅವ್ರು ಬೇಜಾರಾಗ್ಬಿಟ್ಟು ಮತ್ತೆ ಬಿ ಜೆ ಪಿ ಪಕ್ಷವನ್ನು ಸೇರಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ನಾನು ಇವತ್ತು ಬೆಳಿಗ್ಗೆ ನೋಡ್ತಾ ಇದ್ದೆ. ಆದರೆ ಹಿರಿಯರಾದಂಥ ಜಗದೀಶ್ ಶೆಟ್ಟರ್ ಅವರು ಇವತ್ತು ನಮ್ಮ ಪಕ್ಷಕ್ಕೆ ಸೇರಿದ ಮೇಲೆ ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರನ್ನ ಭಾಳಷ್ಟು ಆ, ಒಂದು ಉತ್ತಮ ರೀತಿಯಲ್ಲೇ ನಾವು ನೋಡ್ಕೊಂಡು ಹೋಗಿದ್ದೀವಿ. ನಮ್ಮ ಪಕ್ಷ ಯಾವತ್ತೂ ಕೂಡ ಅವ್ರನ್ನ ಕಡೆಗಣಿಸಿಲ್ಲ. ಆ, ಮತ್ತು ಅವರು ಚುನಾವಣೆಯಲ್ಲಿ ಸೋತ ಮೇಲೆ ಕೂಡ ಅವರಿಗೆ ಒಂದು ಎಮ್ ಎಲ್ ಸಿ ಸ್ಥಾನ ಕೊಟ್ಟಿದ್ದೀವಿ. ಅವ್ರನ್ನ ಗೌರವದಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಆ, ಕಾಂಗ್ರೆಸ್ನಲ್ಲಿ ಯಾಕಂದ್ರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂಥದ್ದು ಕಾಂಗ್ರೆಸ್, ಅಂದ್ರೆ ಯಾವತ್ತೂ ಕೂಡ ಸಮುದ್ರದಂತೆ ಇರುವಂಥದ್ದು ಕಾಂಗ್ರೆಸ್ ಅಂತ ಹೇಳ್ತಾ ಇರ್ತಾರೆ. ಹಂತ ಹಂತವಾಗಿ ಎಲ್ಲರೂ ಕೂಡ ಒಂದು ಆ, ಏನೇನು ಸ್ಥಾನಮಾನಗಳು ಸಿಗಬೇಕು ಸಿಗ್ತಾ ಇತ್ತು. ಆದ್ರೆ ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ಯಾಕೆ ಹಂಗೆ ಮಾಡಿದಾರೋ ನಮಗೂ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಯಾವತ್ತೂ ಕೂಡ ಅವರು ಬಹಳ ಸೌಮ್ಯ ಸ್ವಭಾವದವರು. ಜ- ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆ ಜಿಲ್ಲೆಯಲ್ಲಿ ಅಂದ್ರೆ ಆ, ಸುಮಾರು ಇವತ್ತು ಧಾರವಾಡ ಭಾಗದಲ್ಲಿ ಕೂಡ ಅವರು ಬ- ಬಹಳಷ್ಟು ಆ, ಅಂದ್ರೆ ಆ, ಆ, ಬಹಳ ದೊಡ್ಡ ಪಾಪ್ಯುಲರ್ ಇದು ಲೀಡರ್ ಆಗಿದ್ದಾರೆ ಅವರು ಕೂಡ. ಅಲ್ಲಿ ಎಫೆಕ್ಟ್ ಆಗ್ಬೋದು. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಅವ್ರದ್ದು ಎಫೆಕ್ಟ್ ಅಂತಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಯಾವೇ ಒಬ್ಬ ವ್ಯಕ್ತಿಯಿಂದ ನಾವು ನಡ್ಸ್ಕೊಂಡು ಹೋಗಲ್ಲ. ನಮ್ಮ ಆ, ನಮ್ಮ ಕೆಲಸಗಳಿಂದ ಕಾಂಗ್ರೆಸ್ನ ಇವತ್ತೇನು ಎಲ್ಲ ಒಗ್ಗೂಡಿಸ್ಕೊಂಡು ಅಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಹೋಗ್ತದೆ. ಯಾವೊಬ್ಬ ವ್ಯಕ್ತಿಯಿಂದ ಕೂಡ ಓಟು ಬದಲಿ ಆಗೋದಂತೂ ಸುಳ್ಳು ಅಂತ ಹೇಳಿ ಹೇಳಿಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಕಾಂಗ್ರೆಸ್ನ ಕಟ್ಟಾಳಾಗಿ ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಗೆ ಆ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ಯಾವೇ ಒಬ್ಬ ವ್ಯಕ್ತಿ ಬಂದು ಆ ಕಾಂಗ್ರೆಸ್ ಪಾರ್ಟಿನ ಗೆಲ್ಸೋದಾಗಿರ್ಬೋದು, ಯಾವೇ ಒಬ್ಬ ವ್ಯಕ್ತಿ ವ್ಯಕ್ತಿ ಬಿಟ್ಟು ಹೋದ್ಮೇಲೆ ಕಾಂಗ್ರೆಸ್ ಪಾರ್ಟಿ ಸೋಲುತ್ತೆ ಅನ್ನೋದಕ್ಕೆ ಅದು ನಾನು ಸ್ಪಷ್ಟವಾಗಿ ನಿರಾಕರಣೆ ಮಾಡ್ತೀನಿ. ಜಗದೀಶ್ ಶೆಟ್ಟರ್ ಅವರು ಹಿರಿಯರಿದ್ದಾರೆ.
ಈ ಭಾಗದಲ್ಲಿ ಬಹಳ ಪ್ರಚಲಿತರಾಗಿದ್ದಾರೆ. ಉತ್ತರ ಎಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಮುದಾಯದಲ್ಲಿ ಕೂಡ ಒಂದು ಪ್ರಭಾವಿ ನಾಯಕರಿದ್ದಾರೆ. ಇವತ್ತು ನಮ್ಮಲ್ಲಿ ಕೂಡ ಪ್ರಭಾವಿ ನಾಯಕರು ಸಮುದಾಯದಲ್ಲಿ ಇದ್ದಾರೆ. ನಮಗೆ ಎಂ ಬಿ ಪಾಟೀಲ್ ಅವರಿದ್ದಾರೆ, ಅನೇಕ ಜನರು ಮುಖಂಡರು, ನಮ್ಮ ಶಾಮನೂರು ಶಿವಶಂಕರಪ್ಪನವರಿದ್ದಾರೆ, ಮಲ್ಲಿಕಾರ್ಜುನ ಅವರು ಇದ್ದಾರೆ.
ಶಾಮನೂರ್
ಈ ರೀತಿಯಾಗಿ ಅನೇಕ ಜನರು ಕೂಡ ನಮ್ಮಲ್ಲಿ ಇದ್ದಾರೆ.
ಈಶ್ವರ್ ಖಂಡ್ರೆ
ಇವತ್ತು ಯಾರು ಕೂಡ ಈಶ್ವರ್ ಖಂಡ್ರೆ ಅವರು, ಇವತ್ತು ಅನೇಕ ಜನರು ನಮ್ಮಲ್ಲಿ ಕೂಡ ಲಿಂಗಾಯತ ಲೀಡರ್ ಆಗಿ ಪಾಪ್ಯುಲರ್ ಆಗಿದ್ದಂಥವ್ರು ಇದ್ದಾರೆ. ಅವ್ರನ್ನೆಲ್ಲ ಕೂಡ ಇಟ್ಕೊಂಡು ನಾವು ಮುಂದೆ ಹೋಗ್ತೀವಿ. ಮೊನ್ನೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಸ್ವತಂತ್ರರಿದ್ದಾರೆ, ಅವ್ರಿಗೂ ಆ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಇದೆ. ಆದರೆ ಇವತ್ತು ನಮಗೆ ನೋವಾಗ್ತಿದೆ. ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ನಿನ್ನೆ ಮಾತಾ ಮೊನ್ನೆ ಮಾತಾಡಿದಾಗ ಕೂಡ ಮೊನ್ನೆ ಬೆಳಿಗ್ಗೆ ಏನು ಈ ರೀತಿ ಬರ್ತಾ ಇದೆ ಅಂದರೆ ಅದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ ಅವರು. ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಅದನ್ನು ಹೇಳ್ತಾ ಇದ್ರು, ಮಾಧ್ಯಮದಲ್ಲಿ ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವರು ಕೂಡ ಹೇಳ್ತಾ ಇದ್ರು ಅದನ್ನ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತೇಳಿ.
ಅವರೇ ಮೀಡಿಯಾದಲ್ಲಿ ಹೇಳಿದ್ದಾರೆ. ಜಗದೀಶ್ ಶೆಟ್ಟರ್ ಅವರೇ ಮೀಡಿಯಾದಲ್ಲಿ ಹೇಳಿದ್ರು.
ಬಟ್ ಏನು ಒತ್ತಡಗಳಿದ್ದಾವೋ ಮತ್ತು ಇವತ್ತು ನಮ್ಮ ಪಕ್ಷದ ಸದಸ್ಯರುಗಳ ಮೇಲೆ ಯಾಕಷ್ಟು ಬಿಜೆಪಿ ಅವ್ರಿಗೆ ಪ್ರೀತಿ ಬಂದಿದೆ ಗೊತ್ತಿಲ್ಲ. ಇವತ್ತು ಮೋದಿ ಅಲೆ, ಇವತ್ತು ಪ್ರಧಾನಮಂತ್ರಿ ಅವರ ಅಲೆ ಅಂತ ಹೇಳ್ತಾ ಇರ್ತಾರೆ. ಇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅದು ಜಗದೀಶ್ ಶೆಟ್ಟರ್ ಅವ್ರ ನಿರ್ಧಾರ, ಇದು ನನ್ನ ನಿರ್ಧಾರ ಅಲ್ಲ. ನಾನು ಖಂಡಿತವಾಗಿ ಕೂಡ ಇದೇ ಪಕ್ಷದಲ್ಲಿ ಉಳಿತೀನಿ, ಅದರ ಜೊತೆಗೆ ಇನ್ನ ಬಿಜೆಪಿಯಿಂದ ಯಾರನ್ನು ಬಂದ್ರೆ ತೆಗೆದುಕೊಂಡು ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ ಅವರು. ಅಧ್ಯಕ್ಷರನ್ನ ಹಾಕಿರೋದು ನಾನು ಪೂರ್ಣ ಪ್ರಮಾಣದಲ್ಲಿ ಸ್ವಾಗತ ಮಾಡಿದ್ದೀನಿ. ನನ್ನ ಪರಿಶಿಷ್ಟ ಪಂಗಡದ ಇಲಾಖೆಗೆ ಬರುವಂತದ್ದನ್ನು ವಾಲ್ಮೀಕಿ ನಿಗಮಕ್ಕೆ ನನ್ನ ಸೋದರರಾದಂಥ ಮಾನ್ಯ ಬಸ ಬಸನಗೌಡ ದದ್ದಲ್ ಅವ್ರನ್ನು ಮಾಡಿದ್ದಾರೆ. ನಾನು ಸ್ವಾಗತ ಮಾಡಿದ್ದೀನಿ. ಅವ್ರು ಬೇಡ ಅಂತ ಹೇಳ್ತಾ ಇದ್ರೆ ನಾನೇ ಹೇಳ್ದೆ, ನೀನು ಇಟ್ಕೋಪ, ನನ್ನ ಜೊತೆಗಿರು ಅಂತ ಹೇಳಿ ಹೇಳ್ತಾ ಇದ್ವಿ. ಈ ರೀತಿ ನಾವು ಒಬ್ರಿಗೊಬ್ರಿಗಿದ್ದೀವಿ. ಯಾವ ಮಂತ್ರಿಗಳಿಗೆ ಆಗ್ಲಿ ಕೂಡ, ಯಾರಿಗೂ ಆಗ್ಲಿ ಕೂಡ, ಯಾವೊಬ್ಬ ಶಾಸಕರನ್ನ ಕೊಟ್ಟಿದ್ದಕ್ಕೆ ಯಾವುದೂ ಅಸಮಾಧಾನ ಇಲ್ಲ. ನಾನು ಪೂರ್ಣ ಪ್ರಮಾಣದಲ್ಲಿ ಸ್ವಾಗತ ಮಾಡ್ತೀವಿ. ಇವತ್ತು ಇದು ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ನಿರ್ಧಾರ ಆಗಿದೆ ಅಂದ್ರೆ ಆ ನಿರ್ಧಾರಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ಅದಕ್ಕೆ ತಲೆ ಬಾಗ್ಲೇಬೇಕಾಗಿದೆ. ಯಾರು ಕೂಡ ಅದಕ್ಕೆ ಎದುರು ಮಾತಾಡುವಂಥದ್ದು ಇರೋದಿಲ್ಲ ನಮ್ಮ ಸಂಪ್ರದಾಯದಲ್ಲಿ. ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಮುನೇನಕೊಪ್ಪನವರು ಬನ್ ಬರ್ಲಿಕ್ಕೆ ತಯಾರಿದ್ರು ಅವರು. ಜಗದೀಶ್ ಶೆಟ್ಟರ್ ಅವರು ಅದನ್ನು ಕೇಳಿದ್ದಾರೆ, ನಮ್ಮ ಪಕ್ಷದಲ್ಲಿ ಆಂತರಿಕ ವಿಚಾರದಲ್ಲಿ ಕೇಳಿದ್ದಾರೆ. ಅವರು ಒಪ್ಪಲಿಲ್ಲದ ಕಾರಣ ಅವರು ಬಿಜೆಪಿಗೆ ಹೋಗಿದ್ದಾರೆ ಅಂತೇಳಿ ನಾನು ಇವತ್ತು ಮಾಧ್ಯಮದಲ್ಲಿ, ತಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಟಿವಿ ನೈನಲ್ಲೂ ಎಲ್ಲ. ರಾಜಣ್ಣ ಅವರು ಕೂಡ ಹಿರಿಯರಿದ್ದಾರೆ, ಈ ರಾಜ್ಯದ ಆ, ಅಪ್ರತಿಮವಾದಂಥ ರಾಜಕೀಯ ನಾಯಕರು ಅವರು ಕೂಡ. ಅವರು ವಿಶೇಷವಾಗಿ ಆ ಭಾಗದಲ್ಲಿ ಕಂಟಿನ್ಯೂ ಆಗಿ ಗೆದ್ಕೊಂಡು ಬಂದಿದ್ದಾರೆ. ಇವತ್ತು ಯಾವತ್ತೂ ಕೂಡ ನಮ್ಮ ಅಧಿನಾಯಕರಾದಂಥ ಅಂದರೆ ಹೈಕಮಾಂಡ್ಗೆ ವಿರುದ್ಧ ಮಾತಂತಲ್ಲ, ಪ್ರತಿಯೊಬ್ಬರು ಕೂಡ ಅವ್ರದೇ ವಿಧವಾದಂಥ ಒಂದು ಶೈಲಿ ಇದೆ ಅಂತ ಹೇಳಿ ಹೇಳಿದೆ ಹೊರತು ಅದಕ್ಕಾಗಿಯೇ ನಾವು ಅವ್ರಿಗೆ ನಮ್ಮ ಹೈಕಮಾಂಡ್ಗೆ ಸೆಡ್ ಹೊಡೆದಿದ್ದಾರೆ ಅನ್ನುವಂಥ ವಿಚಾರ ಮಾತ್ರ ಇಲ್ಲ. ಅವ್ರಿಗೆಲ್ಲ ಕೂಡ ಒಟ್ಟಾಗಿ ಅವ್ರು ಹಿರಿಯರಿದ್ದಾರೆ, ಅವ್ರದ್ದೆಲ್ಲ ಕೂಡ ಸ್ವಾಗತ ಮಾಡ್ತಾರೆ. ಅವ್ರಿಗೆ ಇವತ್ತು ನಾವು ಹಾಸನ ಇನ್ಚಾರ್ಜ್ ಕೊಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಪ ಇವತ್ತು ಮುಖ್ಯಮಂತ್ರಿಯವರು. ಹಾಸನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಸ್ಕೊಂಡು ಬರ್ತೀವಿ ಅಂತೇಳಿ ಕೂಡ ಕಂಕಣ ಕಟ್ಕೊಂಡಿದ್ದಾರೆ ಅವರು. ಈಗಾಗಲೇ ಕೂಡ ಎಪ್ಪತ್ತು ಸಾವಿರ ಹೆಕ್ಟೇರ್ಗೆ ನಮ್ಮಲ್ಲಿ ನಮ್ಮ ನಮ್ಮ ವೀಕ್ಷಣೆಯಿಂದ ಅಂದರೆ ಬರ ಪರಿಹಾರ ಕೊಡ್ಬೇಕಂತ ಹೇಳಾಗಿದೆ. ಅದರಲ್ಲಿ ಸುಮಾರು ಒಬ್ಬೊಬ್ಬ ರೈತರಿಗೆ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ ಹೆಕ್ಟೇರ್ಗೆ ಕೊಟ್ಟಿದ್ವಿ.
ಎರಡು ಸಾವಿರ ಎರಡು ಸಾವಿರ ಇಲ್ಲ ಸರ್, ಎರಡು
ಹೆಕ್ಟೇರ್ ಐದು ಎಕರೆಗೆ
ಹಾಂ, ಎರಡು ಅಂದರೆ ಐದು ಎಕರೆಗೆ ಅಂದ್ರೆ ಒಂದು ಎರಡು ಹೆಕ್ಟೇರ್ಗೆ, ಐದು ಎಕರೆಗೆ, ಎರಡು ಹೆಕ್ಟೇರ್ ಅಂದರೆ ಈಗಾಗಲೇ ಎಪ್ಪತ್ತು ಸಾವಿರ ರೈತರಿಗೆ ಅನಾನುಕೂಲ ಆಗಿದೆ ಅಂತ, ಹೆಕ್ಟೇರ್ಗೆ ಆಗಿದೆ ಅಂತೇಳಿ.
ಎರಡು ಹೆಕ್ಟೇರ್ ಐದು ಎಕರೆ ಬರುತ್ತೆ. ಹೆಕ್ಟೇರ್
ಅದರಲ್ಲಿ ಎಷ್ಟು ರೈತರ ಸಂಖ್ಯೆ ಎಷ್ಟಿದೆ?
ಹೆಕ್ಟೇರಿಗೆ ಸರ್. ಸರ್, ಈಗಾಗಲೇ ನಾವು ಇಲ್ಲಿಂದ ಪಟ್ಟಿ ರೆಡಿ ಮಾಡಿ ಕಳಿಸಿದ್ದೀವಿ.
ಎಷ್ಟು
ಅವರು ನೇರವಾಗಿ ಜಮಾ
ಅಲ್ಲ, ನಮ್ಮಲ್ಲಿ ಎಷ್ಟು ಎಷ್ಟು ಜನ ಫಲಾನುಭವಿಗಳಾಗ್ತಾರೆ ರೈತರು?
ಒಂದು ಲಕ್ಷ ಮೇಲೆ.
ಒಂದು ಲಕ್ಷ ಮೇಲ್ಪಟ್ಟಿದ್ದಾರೆ ನಮ್ಮಲ್ಲಿ. ಅಲ್ಲ, ನನ್ನ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರದ ಬರ ಇನ್ನೂ ಬಂದಿಲ್ಲ ನಮಗಿನ್ನ.
ಯಾರು ಅವ್ರ ಕೊಡಗೆ
ನಮಗೆ ಕೇಂದ್ರ ಸರ್ಕಾರ ಬರುವಂಥ ಹಣ ಬರಬೇಕಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸುಮಾರು ಹದಿನೈದು.
ಅನೇಕ ಬಾರಿ ನಮ್ಮ ಸಚಿವರು ಹೇಗೆ ಹೋಗ್ಬಿಟ್ಟು ಅವ್ರಿಗೆ ಹೇಳಿ ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ವಿತ್ತ ಮಂತ್ರಿ ಆದಂಥ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕಂಡು ಬಂದಿದ್ದಾರೆ. ಅಲ್ಲಿ ಪಿ ಆರ್ ಇ ಡಿ ಮಿನಿಸ್ಟರ್ಗೂ ಕಂಡು ಬಂದಿದ್ದಾರೆ. ಅವರು ನಮ್ಮನ್ನ, ನಮ್ಮ ಕಾಂಗ್ರೆಸ್ ಪಕ್ಷ ಅಂದ ಕೂಡಲೇ ಅವರು ನಮ್ಮ ಅಪಾಯಿಂಟ್ಮೆಂಟ್ ಕೊಡ್ಲಿಕ್ಕೂ ಭಾಳಷ್ಟು ಈ ಹಿಂದೆ ಮುಂದೆ ನೋಡಿದ್ರು. ನಮ್ಮ ಕೃಷಿ ಸಚಿವರು, ನಮ್ಮ ರೆವೆನ್ಯೂ ಮಿನಿಸ್ಟ್ರು, ನಮ್ಮ ಗೃಹ ಮಂತ್ರಿಗಳಿಗೆ ಹೋದಾಗ ಅವರು ಅಪಾಯಿಂಟ್ಮೆಂಟ್ ಕೊಡಲಿಲ್ಲ.
ಅಲ್ಲ ರೀ, ಈಗ ಒಂದ್ ನಾನು ನಿಮಗೆ ಹೇಳ್ತೇನೆ, ಜಸ್ಟ್ ನಿಮಗೆ ಅರ್ಥ ಆಗಾಗಿ. ಈಗಾಗಲೇ ನಮ್ಮಿಂದ ಪಟ್ಟಿ ತಗೊಂಡು ಕೆ- ನಾವು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ, ಅದನ್ನ ಬಿಡುಗಡೆ ಮಾಡ್ತಾರೆ. ಸೊ ನಮ್ಮಲ್ಲಿ ಇವಾಗಲೇ ಎಪ್ಪತ್ತು ಸಾವಿರ ಹೆಕ್ಟೇರು ಬಾಧಿತ ವರದಿ ಆಗಿದೆ.
ಇದು ವರದಿಯಾಗಿದೆ, ಅಲ್ಲಿ ಬೆಳೆ ಹಾನಿ ಆಗಿದೆ ಅಂತೇಳಿ.
ಹೌದು ಹೌದು ಅದಕ್ಕೆ ನಾವು ಅದಕ್ಕೆ ನಾವು ಈಗಾಗಲೇ ಮಾಹಿತಿ ವಿತ್ ಲಿಸ್ಟ್ ಕೊಟ್ಟಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಈ ಸತಿ ಫ್ರೂಟ್ ತಂತ್ರಾಂಶ ಮುಖಾಂ ಮುಖಾಂತರ ಬಿಡುಗಡೆ ಮಾಡ್ತಿದ್ದಾರೆ.
ಫ್ರೂಟ್ ಮೂಲಕ ನಾವು ಅದನ್ನು ಅಪ್ಲೈ ಮಾಡ್ಕೊಂತೀವಿ ನಾವು ಅದನ್ನು.
ಹಾಗಾಗಿ ಫ್ರೂಟ್ಸ್ ಅಲ್ಲಿ ಎಂಬತ್ತೈದು ಪರ್ಸೆಂಟ್, ನಮ್ಮ ಜಿಲ್ಲೆಯಲ್ಲಿ ಎಂಬತ್ತೈದು ಪರ್ಸೆಂಟು ನೋಂದಣಿ ಆಗಿದೆ. ಸೊ ಎಂಬತ್ತೈದು ಪರ್ಸೆಂಟ್ ನೋಂದಣಿ ಆಗಿರುವ ರೈತರನ್ನ ನಾವು ಫಸ್ಟು ಫೇಸಲ್ಲಿ ಅವ್ರಿಗೆ ಕೊಡ್ಲಿಕ್ಕೆ ನಾವು ಈಗಾಗಲೇ ಲಿಸ್ಟ್ ಕಳಿಸಿದ್ದೀವಿ. ದ ಯಾವ ದಿವಸ ಅವ್ರಿಗೆ ಮುಟ್ಟುತ್ತೆ, ನಮ್ಮ ಸನ್ಮಾನ್ಯ ಮಂತ್ರಿ, ಜಿಲ್ಲಾ ಮಂತ್ರಿಗಳಿಂದ ಅದನ್ನ ತಮ್ಗೆ ಎಲ್ಲರೂ ಕರೆದು ಇವತ್ತು ಗ್ರೂಪಲ್ಲಿ
ಮೋಸ್ಟ್ಲಿ ಇರ್ತಾರೆ ಒಂದು ಲಕ್ಷ ಅಲ್ಲ ಒಂದೂವರೆ ಲಕ್ಷ.
ನಡೀತಿದೆಯಲ್ಲ, ಅವ್ರದ್ದು ಹಾಲಿಡೇಸ್ ಕೊಟ್ಟ ಮೇಲೆ ಅಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ನಮ್ಮ ದುರ್ ದುರ್ಗಮ್ಮ ಟೆಂಪಲ್ ಹತ್ರ ಇದೆ ಅಂಡರ್ ಪಾಸ್, ಅಂಡರ್ ಪಾಸ್ ಅದು ಪ್ರೋಸೆಸ್ ಅಲ್ಲಿ ಇದೆ. ಅದನ್ನು ನನಗೆ ಕೇಳಿದ್ರು, ನಾ ಮಾಡ್ಕೊಂತೀವಿ ಅಂತ ಹೇಳಿದ್ರು, ನಾನೇ ಮಾಡಂತ ಹೇಳಿ. ಅಲ್ಲ, ಅವ್ರು ಕೇಳಿ ನನ್ನ, ಅವ್ರು ನನಗೆ ದೂರವಾಣಿಯಲ್ಲಿ ಮಾತಾಡಿದ್ರು, ಅಣ್ಣ ಹಿಂಗೆ ಅರ್ಜೆಂಟ್ ಇದೆ ಮಾಡ್ಬೋದಾ ಅಂತ ಕೇಳಿದ್ರು, ಮಾಡಿ ಅಂತ ಹೇಳಿದೆ ನಾನು. ಅದರಲ್ಲಿ ಏನು ತೊಂದರೆ ಇಲ್ಲ. ನಮ್ಗೆ ಯಾರಾದ್ರೂ ಕೂಡ ಒಂದೇ ಬ ಜಿಲ್ಲಾ ಮಂತ್ರಿನೇ ಬಂದ್ ಮಾಡ್ಬೇಕಾಗಿಲ್ಲ, ನಾವೆಲ್ಲರೂ ಒಟ್ಟಾಗಿದ್ದೀವಿ. ಇವತ್ತು ನನ್ನ ಸೋದರ ಭರತ್ ರೆಡ್ಡಿ ಇದಾರೆ ಅಂದ್ರೆ ನಾನು ಇದ್ದಂಗೆ ಲೆಕ್ಕ, ನಾನಿದ್ದಲ್ಲಿ ಅವ್ರು ಇದ್ದಂಗೆ ಲೆಕ್ಕ.
ಒಂದು ಕೆ ಕೆ ಆರ್ ಡಿ ಬಿಯಲ್ಲಿ ಕೆಲವಷ್ಟು ಅಮೌಂಟು ಬೂಡ ಕಡೆಯಿಂದ ಅಮೌಂಟ್ ಇಟ್ಕೊಂಡು ನಮ್ಮ ಅಂಡರ್ ಪಾಸ್ನ ಸಿ ಸಿ ರೋಡು ಮತ್ತು ಪೇಂಟಿಂಗ್ ಮಾಡಿಸ್
ಹ್ಮ್ ಅಲ್ಲ, ಒಂದ್ ಒಂದ್ ಕೆಲಸ ಮಾಡಿ, ನಮ್ ಡಿಸೈನ್ ಏನ್ ಮಾಡಿದೀವಲ್ಲ ಅದು ಕಳ್ಸ್ಕೊಡ್ತೀವಿ, ಅದನ್ನ ಕಳಿಸ್ತೀವಿ.
ಕಳಿಸ್ಕೊಡು.
ಅದು ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರೋದನ್ನ ಅಲ್ಲಿ ಟ್ರಾಫಿಕ್ ಸಮಸ್ಯೆನೂ ಆಗ್ತಾ ಇದೆ, ಆಕ್ಸಿಡೆಂಟ್ಗಳು ಆಗ್ತಾ ಇದೆ.
ಅದಿನ್ನ ಮಾಡಿಲ್ಲ ಅಣ್ಣ ಅದು ಕೆಲಸ.
ಅದೇ ಅದೇ ಅದೇ
ಅದು ಮಾರ್ಚ್ ಸ್ಕೂಲ್ ಸ್ಟಾಪ್ ಆದಮೇಲೆ, ಹಾಲಿಡೇಸ್ ಕೊಟ್ಟ ಮೇಲೆ ಅದು ಸ್ಟಾರ್ಟ್.
ಅದೇ ಅದಾದ್ಮೇಲೆ ಆ ಸ್ಕೂಲ್ ಕೆಳಗಡೆನೆ ನಾವು ಅದನ್ನೆಲ್ಲ ಅಂಡರ್ ಪಾಸ್ ಯಾವ ರೀತಿ ಮಾಡ್ಬೇಕಂತೇಳಿ ಒಂದು ಡಿ ಪಿ ಆರ್ ಮಾಡಿದೀವಿ. ಬಹಳ ಚೆನ್ನಾಗಿ ಬಂದಿದೆ.
ಟೆಂಡರ್ ಆಗಿದೆ ಅಣ್ಣ, ಬೂಡ ಕಡೆಯಿಂದ ಅಮೌಂಟ್ ಕೊಟ್ಟಿರ್ತಾರೆ ಹಳೆ ಸರ್.
ಮೂವತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ನಾಲ್ಕು ರೈತರಿಗೆ ಫಸ್ಟ್ ಫೇಸಲ್ಲಿ ನಾವು ರಿಲೀಸ್ ಮಾಡಿದ್ದೀವಿ ಅವರಿಗೆ. ಅದು ಸುಮಾರು ಆರು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ನಲವತ್ತ್ಮೂರು ಸಾವಿರದ ನಾನ್ನೂರ ಅರವತ್ನಾಲ್ಕು ರೂಪಾಯಿ ಇವತ್ತು ಅವ್ರಿಗೆ ಆರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ನಲವತ್ತ್ಮೂರು ಸಾವಿರದ ನಾನ್ನೂರ ಅರವತ್ನಾಲ್ಕು ಸಾವಿರ ಹೆಕ್ಟರ್ಗೆ ಐವತ್ತು ಸಾವಿರದಂತ ಮೇಲ್ಪಟ್ಟು, ಅಂದರೆ ಪ್ಲಸ್ ಆರ್ ಮೈನಸ್ ಅಷ್ಟು ರೈತರು ಅಷ್ಟು ಫಲಾನುಭವಿಗಳಿಗೆ ನಾವು ಹಣವನ್ನು ಕೊಡುವಂಥದ್ದು ಆಗುತ್ತೆ.
ಎಪ್ಪತ್ನಾಲ್ಕು
ಫಸ್ಟ್ ಫೇಸಲ್ಲಿ ಮೂವತ್ತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ನಾಲ್ಕು ರೈತರಿಗಾಗಿದೆ.
ನಮ್ಮಲ್ಲಿ
ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ. ಅಂದರೆ ಇದರಲ್ಲಿ ಕೂಡ ರಾಜ್ಯ ಸರ್ಕಾರದ್ದು ಭಾಗ ಇದು.
ಸೆಂಟ್ರಲ್ ಗವರ್ಮೆಂಟ್
ಇನ್ನ ಕೇಂದ್ರ ಸರ್ಕಾರದ್ದು ಬಂದಿಲ್ಲ. ನಾವಂದ್ರೆ ನಮ್ಮ ರೈತರು ನಾವು ಕಾಪಾಡ್ಕೋಬೇಕು, ನಮ್ಮ ಹಿತ ಕಾಪಾಡ್ಕೋಬೇಕಂತೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಎಂಟೈರ್ ಕ್ಯಾಬಿನೆಟ್ ಮೀಟಿಂಗ್ ಮಾಡಿಕೊಂಡು ಇದನ್ನ ನಾವು ಕೊಡಲೇಬೇಕು, ನಮ್ಮ ರೈತರಿಗೆ ಅಟ್ಲೀಸ್ಟ್ ಒಂದು ಎರಡು ಸಾವಿರ ಆದ್ರೂ ನಾವು ಪರಿಹಾರ ಕೊಡೋಣ ಅಂತೇಳಿ ನಾವು ಕೊಡ್ತಾ ಇದ್ದೀವಿ. ಹೌದು, ಖಂಡಿತವಾಗಿ ಮಲ್ತಾಯಿ ಧೋರಣೆ ತೋಡ್ತಾ ಇದೆ. ನಮ್ಮ ಸರ್ಕಾರ ಬಹಳಷ್ಟು ಜನಪ್ರಿಯ ಅಂದ್ರೆ ಜನಗಳಲ್ಲಿ ಬಹಳಷ್ಟು ವೇಗವಾಗಿ ಹರಡ್ಕೊಂಡು ಹೋಗ್ತಾ ಇದೆ, ಅಂದ್ರೆ ಜನಪ್ರಸಿದ್ಧಿ ಆಗ್ತಾ ಇದೆ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅವರಿಗೆ ಕಣ್ ಕೆಂಪಗಾಗಿದೆ. ಇವತ್ತು ಕೇಂದ್ರ ಸರ್ಕಾರದವರು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಇಪ್ಪತ್ತಾರು ಜನ ಇಪ್ಪತ್ತೈದು ಜನ ಇವತ್ತು ಮಾನ್ಯ ಮಂತ್ರಿ ಎಂ ಪಿಗಳಿದ್ದಾರೆ. ಯಾವೊಬ್ಬರು ಕೂಡ ನಮ್ಮ ರೈತ ನಮ್ಮ ರಾಜ್ಯ ನಮ್ಮ ರಾಜ್ಯಕ್ಕೆ ಬರ ಕೊಡ್ಬೇಕಂತೇಳಿ ಒಬ್ಬರು ಒಬ್ಬ ಮಾನ್ಯ ಪ್ರಧಾನಮಂತ್ರಿ ಹತ್ರ ಆಗಿರ್ಬೋದು, ಮಾನ್ಯ ಫೈನಾನ್ಸ್ ಮಿನಿಸ್ಟರ್ ಹತ್ರ ಆಗಿರ್ಬೋದು, ಗೃಹ ಮಂತ್ರಿ ಹತ್ರ ಆಗಿರ್ಬೋದು, ಅಲ್ಲಿನ ಕೇಂದ್ರದ ಕ ನಮ್ಮ ಕೃಷಿ ಸಚಿವರಿಗಾಗಿರ್ಬೋದು, ಯಾರು ಕೂಡ ಮಾತಾಡ್ಲಿಲ್ಲ. ಅಂದ್ರೆ ಅವ್ರಿಗೆ ಎಷ್ಟು ಬರೀ ರಾಜಕೀಯ ಬಿಟ್ಟು ಬೇರೆ ಯಾವುದೂ ಕಾಣೋದಿಲ್ಲ ಅವ್ರಿಗೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇಲ್ಲಿದೆ, ಅದಕ್ಕೆ ಮತ್ತೆ ಅವರು ಅವರು ಮಾಡಿದ್ದುಣ್ಣ ಮಾರಾಯ ಅಂತ ಹೇಳ್ತಾರೆ. ಗ್ಯಾರಂಟಿ ಅದನ್ನ ಹಾಗೆ ಆಗುತ್ತೆ. ಇಪ್ಪತ್ತೈದು ಜನ ಇವತ್ತೇನು ಇಷ್ಟು ಶಾಸಕ ಇನ್ನು ಇಷ್ಟು ಪಾರ್ಲಿಮೆಂಟ್ ಸದಸ್ಯರನ್ನ ಗೆಲ್ಲಿಸಿ ಕಳಿಸಿದ್ರಲ್ಲ, ಸೊನ್ನೆ ಅವ್ರಿಗೆ ಕೊಟ್ಟಿದ್ದಾರೆ ಈ ಸರ್ತಿ. ಅವರ ಆಡಳಿತ ಏನಾಗಿದೆ ಅಂದ್ರೆ ಕರ್ನಾಟಕಕ್ಕೆ ಅವರ ಪ್ರೋಗ್ರೆಸ್ ನೋಡಿದ್ರೆ ಜೀರೋ ಇದೆ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈಗಾಗಲೇ ಕೂಡ ನಾವು ಮಾಡ್ತಾ ಇದ್ದೀವಿ. ನಾವು ನಾವು ಇದನ್ನ ಮಾಧ್ಯಮದವ್ರ ಮುಂದೆ ನಾವು ಎಷ್ಟೋ ಸರ್ತಿ ಗೋಗರ್ದಿದ್ದೀವಿ. ಮಾಧ್ಯಮದವರು ಕೆಲವು ಮಾಧ್ಯಮದಲ್ಲಿ ನಮ್ದು ಕಾಣದೆ ನಮ್ಮ ಕಾಂಗ್ರೆಸ್ನ ತೋರ್ಸೋದೇ ಇಲ್ಲ. ಇಲ್ಲ ಅಲ್ಲ, ನೀವಲ್ಲ, ನಮ್ಮ ballari ಜಿಲ್ಲೆಯವರಲ್ಲ, ರಾಜ್ಯದವರು ಇರ್ಬೋದು, ಕೇಂದ್ರದಲ್ಲಿರುವಂಥವ್ರು ಇರ್ಬೋದು. ನಮ್ಮ ನಂಜುಂಡೇಗೌಡರಿಗೆ ಅದು ಚೆನ್ನಾಗಿ ಗೊತ್ತಿದೆ ಯಾಕೆ ಹಂಗ್ ಮಾಡ್ತಾರೆ ಅಂತೇಳಿ. ನಾವು ನಿನ್ನೆ ನಿನ್ನೆ ಮೊನ್ನೆ ತಾನೇ ನಾವು I C S C meeting ಅಲ್ಲಿ ಕೂಡ ನೂರು ಕ್ಯೂಸೆಕ್ಸ್ ಅನ್ನು ಕೂಡ ನಾವು ಈಗಾಗಲೇ ಕೂಡ ಬಿಡುಗಡೆ ಮಾಡ್ಕೊತಾ ಇದೀವಿ.
ಹೌದು,
ಈಗ ಜಿಲ್ಲಾಡಳಿತಕ್ಕೆ ಅದು ಕೇವಲ ಬಳ್ಳಾರಿಗೆ, ballari ನಗರಕ್ಕೆ ಮತ್ತು ಗ್ರಾಮ ಅಂದ್ರೆ ನಗರದ ಅಲಿಪುರ್ ರಿಸರ್ವಾಯರ್ಗೆ ನಾವು ನೀರು ನೂರು ಕ್ಯೂಸೆಸ್ ನಮಗೆ ಇವತ್ತು ಕೆನಾಲ್ ಮೂಲಕ ನೂರು ಕ್ಯೂಸೆಸ್ ಕೊಡ್ತಾ ಇದೀವಿ.
ಅಲಿಪುರ್ ಅಲಿಪುರ್
ಅದನ್ನ ಡ್ಯಾಮ್ ಮೂಲಕ ಇಲ್ಲಿವರೆಗೆ ಬರೋಷ್ಟರೊಳಗೆ ಅನೇಕ ರೈತರು ಅದನ್ನ ಅಡ್ಡ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಜಿಲ್ಲಾಡಳಿತ ನಾವು ಸ್ಟ್ರಿಕ್ಟ್ ಆಗಿ ನಮ್ಮ ವರಿಷ್ಠಾಧಿಕಾರಿಗಳು ಮತ್ತು ನಮ್ಮ ballari ವರಿಷ್ಠಾಧಿಕಾರಿಗಳು ವರಿಷ್ಠಾಧಿಕಾರಿಗಳು ಮತ್ತು ಡಿ ಸಿ ಅವರು ಮತ್ತು ನಮ್ಮ I G ಅವರು, vijayanagara ಡಿ ಸಿ ಅವ್ರಿಗೆಲ್ಲ ಮಾತಾಡಿಕೊಂಡು ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿದೀವಿ.
ಈಗ ನೀವು ನಮ್ಮ I G ಸಾಹೇಬರು vijayanagara.
ಕಾಲುವೆ ಮೇಲೆ ಯಾರು ಓಡಾಡ್ಕೊಡ್ದು ಅಂದ್ರೆ ರೈತರು ಮತ್ತೆ ಆ ನೀರನ್ನು ಬಿಟ್ಕೊಂಡು ಬಿಡ್ತಾರೆ ಅಂತೇಳಿ. ರೈತರಿಗೆ ಎಷ್ಟು ಬೇಕು ನಮ್ಮ ಬಳ್ಳಾರಿಯ ಜಿಲ್ಲೆಯ ನಮ್ಮ ಬಳ್ಳಾರಿಯ ಗ್ರಾಮಾಂತರ ಭಾಗದಲ್ಲಿರುವಂಥದ್ದು ಕಂಪ್ಲಿಗೂ ಮತ್ತು ಗ್ರಾಮಾಂತರಕ್ಕೂ ಮತ್ತು ಎಷ್ಟು ನೀರು ಬೇಕೋ ಅಷ್ಟು ಕೊಡೋದ್ರಲ್ಲಿ ನಾವು ಜಯಶೀಲರಾಗಿದ್ದೀವಿ. ಇವತ್ತೀಗಾಗಲೇ ಕೂಡ point five T M C ನೀರನ್ನು ಕೊಟ್ಟು ಮಿರ್ಚಿಯನ್ನು ಒಳ್ಳೆ ಒಳ್ಳೆ ಕಾಲ ಇದ್ದಾಗ ಅಂದರೆ ಒಳ್ಳೆ ಕಟಾವು ಬರೋಂಥ ಸಂದರ್ಭದಲ್ಲಿ ನಾವು ಒಂದು point I T M C ನೀರು ಕೊಟ್ಟಿದ್ದೀವಿ. ಅದಕ್ಕೆ ಮಾನ್ಯ ಸರ್ಕಾರದವ್ರಿಗೂ ಭಾಳಷ್ಟು ರೈತರು ಧನ್ಯವಾದಗಳನ್ನು ಹೇಳಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕುಡಿಯೋ ನೀರು ಕೂಡ ನಾವು ಎಲ್ಲಿ ಕೂಡ ಕಡಿಮೆ ಆಗ್ಲಾರ್ದೇ ನಾವು ಇವತ್ತು ನಮ್ಮ ಡ್ಯಾಮಿನ ಮೂಲಕ ನೂರು ನೂರು ಕ್ಯೂಸೆಕ್ಸ್ ನೂರು ಕ್ಯೂಸೆ ಕ್ಯೂಸೆಕ್ಸನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಖಂಡಿತವಾಗಿ ಕೂಡ ಮಾನ್ಯ ನಾವು ಪ್ರೀ ಬಜೆಟ್ ಮೀಟಿಂಗಲ್ಲಿ ಮೊನ್ನೆ ನನ್ನ ಇಲಾಖೆ ಜೊತೆಗೆ ಇವತ್ತು ನಾವು ballari ಬಳ್ಳಾರಿಗೆ ಏನೇನು ಬೇಕಂತೇಳಿ ಕೂಡ ಮಾನ್ಯ ಮುಖ್ಯಮಂತ್ರಿಯವರು ನನ್ನ ಪ್ರೀ ಬಜೆಟ್ ಮೀಟಿಂಗಲ್ಲಿ ಕೂಡ ಮೊನ್ನೆ ಇತ್ತು. ನಾವು ನಮ್ಮ ಇಲಾಖೆಯ ಜೊತೆಗೆ ನಮ್ಮ ballari ಜಿಲ್ಲೆಗೆ ಪ್ರಪ್ರಥಮವಾಗಿ ನಾವು ಮಾತಾಡಿದ್ದೆ ಜೀನ್ಸ್ ಪಾರ್ಕ್ ಬಗ್ಗೆ. ಇವತ್ತು ಮಾನ್ಯ ರಾಹುಲ್ ಗಾಂಧೀಜಿಯವರು ಇದನ್ನು ಹೇಳಿದ್ದಾರೆ ಅಂದರೆ ಖಂಡಿತವಾಗಿ ಕೂಡ ಈ ಒಂದು ಬಜೆಟಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರನ್ನು ಸೇರಿಸ್ಕೊಂತಾರೆ. ಬಳ್ಳಾರಿಗೆ ಒಂದು ಸಿಹಿ ಸಿದ್ದುವನ್ನು ಕೂಡ ಕೊಡ್ತಾರೆ, ಅವರು ಖಂಡಿತವಾಗಿ ಕೊಡ್ತಾರೆ. ಅದ್ರ ಜೊತೆಗೆ ಏರ್ಪೋರ್ಟನ್ನು ಮಾನ್ಯ ಮುಖ್ಯಮಂತ್ರಿಯವರು, ನಮ್ಮ ಕೈಗಾರಿಕಾ ಸಚಿವರಾದಂಥ ಮಾನ್ಯ ಎಂ ಬಿ ಪಾಟೀಲ್ ಅವರು ಇವತ್ತು ಏರ್ಪೋರ್ಟನ್ನು ಖಂಡಿತವಾಗಿ ಕೂಡ ಅದನ್ನು ಮಾಡ್ಕೊ ಮಾಡ್ಕೊಡ್ತೀವಿ ಅಂತೇಳಿ ಕೂಡ ಈ ಒಂದು ಬಜೆಟಲ್ಲಿ ಕೂಡ ಘೋಷಣೆ ಮಾಡ್ಕೊತಾರೆ.
ಅಷ್ಟೇ ಅನೌನ್ಸ್ ಮಾಡಿ.
ಚಾಗ್ನೂರಲ್ಲಿ ಏರ್ಪೋರ್ಟು ಆಗೇ ಆಗುತ್ತೆ. ಅದ್ರ ಜೊತೆಗೆ ಹಂಪಿಗೆ ಒಂದು ರಸ್ತೆಯನ್ನು ಕೂಡ ನಾವು ಕೇಳಿದ್ವಿ. ಅದ್ರ ಜೊತೆಗೆ ಅದನ್ನು ಯಾವ ರೀತಿ ಡಿ ಪಿ ಆರ್ ಮಾಡ್ಬೇಕಂತೇಳಿ ನೋಡ್ತಾ ಇದೀವಿ. ಅಂದರೆ ಒಳ್ಳೆ ರಸ್ತೆಯನ್ನು ಕನೆಕ್ಟಿವಿಟಿ not only ಹಂಪಿಗಂತಲ್ಲ, ಬೇರೆ ಕಡೆಯಿಂದ ಎಲ್ಲಿಂದ ಕೂಡ ನಮ್ಮ ಬಳ್ಳಾರಿಯಿಂದ ಮೂಲಕ ಯಾವ ರೀತಿ ಹೋಗ್ಬೇಕು ಆ ರಸ್ತೆಯನ್ನು ಕೊಡುವಂಥದ್ದು ಕೂಡ ಅದನ್ನೆಲ್ಲ ಒಪ್ಸ್ತೀವಿ ನಾವು ಸರ್. ಅಲ್ಲಿ ಸುಮಾರು ಇನ್ನೊಂದು ಒಂಬತ್ತು ಜನ ರೈತರು ಮಾತ್ರನೇ ಅದ್ರ ಮೇಲೆ ಒಂದು ಕೇಸ್ ಹಾಕೊಂಡಿದ್ದಾರೆ. ನಾನೇ ಖುದ್ದಾಗಿ ಮಾತಾಡಿದೀವಿ ನಾವು. ಒಟ್ಟು ಬಂದೇ ಬರುತ್ತೆ. ನೀವು ಇಲ್ಲಿಂದ ಬೆಂಗಳೂರು ಕರ್ಕೊಂಡು ಹೋಗ್ತೀವಿ ನಾವು.
ಯಾವುದೋ ಒಂದು ರೀತಿಯಲ್ಲಿ ಜನಕ್ಕೆ ಒಳ್ಳೇದಾಯ್ತಲ್ಲ.
ನಮ್ಮ ನಮ್ಮ ಗೌಡ್ರನ್ನ, ವೀರಭದ್ರ ಗೌಡ್ರನ್ನ, ನಮ್ಮ ಮಧು ಸರ್ನ, ನಮ್ಮ ನಂಜುಂಡಗೌಡ್ರನ್ನ ಖಂಡಿತವಾಗಿ ಇಲ್ಲಿಂದ ಒಂದು ಫ್ಲೈಟ್ ಮಾಡಿಸಿ ಇಲ್ಲ ಎಲ್ಲರಿಗೂ ಮಾಡ್ತೀವಿ. ಇವತ್ತು ಸಮಯ ಇದ್ದಿಲ್ಲ ಅಂತೇಳಿ ಅಷ್ಟೇ, ಅದನ್ನು ಮಾಡ್ಕೂಡ್ದು ಅಂತದೇನಿಲ್ಲ. ಇವತ್ತು ಸಮಯ ಇದ್ದಾಗ ಹಂಗೇನಿಲ್ಲ. ನಾವು ಇನ್ನೊಂದು ಅದನ್ನು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಾವು ಪೋಲೋ ವಾಲ್ಟ್ಗೆ ಮೊನ್ನೆ ನಮ್ಮ ಕಂಪ್ಲಿ ಎಮ್ಮಿಗನೂರು ಹುಡುಗಿ ಕೂಡ ಆ ಪೋಲೋ ವಾಲ್ಟ್ ಬಂದು ಇವತ್ತು ಕಳಿಸಿದೀವಿ ಅದನ್ನು. ಯಾಕಂದ್ರೆ ಅದೊಂದು ಬಹಳ ಸೂ ಬಹಳ ನೀಟಾಗಿ ಕಳಿಸ್ಬೇಕಂತೇಳಿ ಅದನ್ನು ಕಳಿಸ್ಕೊಟ್ಟಿದ್ದೀವಿ. ನಮ್ಮ ಇಲಾಖೆಯಲ್ಲಿ ಕೂಡ ಆದಷ್ಟು ಹಣ ಕಡಿಮೆ ಇದ್ರೂ ಕೂಡ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ತಾ ಇದೀವಿ ನಾವು. ಆಮೇಲೆ ಬಳ್ಳಾರಿಗೆ ಒಂದು ಸುಸಜ್ಜಿತವಾದಂಥ ಒಂದು ಜಿಮ್ಮನ್ನು, ಅಂದರೆ ನಮ್ಮ ಯುವಕರಿಗೆ, ನಮ್ಮ ಮುಖ್ಯವಾಗಿ ನಮ್ಮ ballari ಯುವಕರಿಗೆ ಒಂದು ಜಿಮ್ ಮಾಡ್ಲಿಕ್ಕೆ, ಅಂದರೆ ಜಿಮ್ ಅದೆಲ್ಲ ಟೋಟಲ್ ಆಗಿ ಒಂದು ಒಳ್ಳೆಯ ಮಾಡರ್ನೈಸ್ಡ್ ಜಿಮ್ಮನ್ನು ನಾವು ballari ಗ್ರೌಂಡಲ್ಲಿ ಮುನ್ಸಿಪಲ್ ಮೈದಾನದಲ್ಲಿ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಮೂಲಕ ಮಾಡ್ತಾ ಇದ್ದೀವಿ.
ಹನ್ನೆರಡು ಕೋಟಿ ರೂಪಾಯಿ. ಹನ್ನೆರಡು. ಮುನ್ಸಿಪಲ್ ಮುನ್ಸಿಪಲ್ ಮೈದಾನ.
ಬರೀ ಓನ್ಲಿ ಅಂದರೆ ನಮ್ಮ ಮಕ್ಕಳಿಗೆ, ಅಂದರೆ ನಮ್ಮ ಯುವಕರಿಗೆ ಯಾರು ಕೂಡ ಅಲ್ಲಿ ಜಸ್ಟ್ ಒಂದು ಫೀಸ್ ಭಾಳ ಕಡಿಮೆ ಇರುತ್ತೆ, ಮೇಂಟೆನೆನ್ಸ್ ಫೀಸ್ ಅಂತೇಳಿ ಮಾತ್ರ ಆಗುತ್ತೆ.
ನಾಮಿನಲ್.
ಬಟ್ ಸುಸಜ್ಜಿತವಾದಂಥ ಒಂದು ಜಿಮ್ಮನ್ನು ಮಾಡಿ ಅಲ್ಲಿ ಆರೋಗ್ಯ ಇನ್ನು ಬ ಮೋಸ್ಟ್ಲಿ ಫೆಬ್ರವರಿಯಲ್ಲಿ ಚಾಲನೆ ಮಾಡಿ ಅದೇ ಭೂಮಿ ಪೂಜೆ ಮಾಡ್ತೀವಿ. ಆ ಭೂಮಿ ಹ್ಯಾಂಡ್ ಓವರ್ ಮಾಡ್ಕೋಬೇಕು. ನೂರು ಬೈ ಹಂಡ್ರೆಡ್ ಬೈ ಹಂಡ್ರೆಡಲ್ಲಿ ಕೂಡ ನಾಲ್ಕು ಫ್ಲೋರ್ ಆಗುತ್ತೆ. ಅದು ಭಾಳ ಚೆನ್ನಾಗಾಗುತ್ತೆ, ಭಾಳ ಚೆನ್ನಾಗಿರುತ್ತೆ ಕೂಡ. ಅದನ್ನು ನೀವು ಬಂದಲ್ಲಿ ಜಿಮ್ ಕೂಡ ಮಾಡ್ಕೋಬೋದು. ಖಂಡಿತವಾಗಿ ನನಗೆ ನಾನು ಉಸ್ತುವಾರಿ ಸಚಿವನಾಗಿ ನಮ್ಮೆಲ್ಲ ಶಾಸಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮಾಡಿಕೊಂಡು ಅದ್ರ ಜೊತೆಗೆ ಯುವ ಜನೋತ್ಸವವನ್ನು ಕೂಡ ಮಿಕ್ಸ್ ಮಾಡಿ ಎರಡನ್ನೂ ಮಾಡ್ತೀವಿ. ಒಳ್ಳೆ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ಆ ಅಭಿಪ್ರಾಯ. ಮಹಿಳಾ ಕಾಲೇಜನ್ನು ಅಂದರೆ ನಾವು ಶಿಕ್ಷಣಕ್ಕೆ ಆದ್ಯತೆ ಕೊಡ್ತಾ ಇದ್ವಿ ಅನ್ನೋದಕ್ಕೆ ಇದಕ್ಕೂ ಒಂದು ನಿದರ್ಶನ. ಮಹಿಳಾ ಕಾಲೇಜ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ಕೂಡ ಸ್ಯಾಂಕ್ಷನ್ ಮಾಡಿದ್ವಿ. ನಮ್ಮ ಆ, ವಾಲ್ಮೀಕಿ ಭವನದ ಮುಂದೆ ಅಲ್ಲಿ ಒಂದು ಮೂರು ಎಕರೆ ಜಾಗ ಇದೆ. ಆ ಡಿಗ್ರಿ ಕಾಲೇಜು ಭಾಳ ಸುಸಜ್ಜಿತವಾದಂಥ ಕಾಲೇಜು. ಅಂದರೆ ಇಪ್ಪತ್ತೈದು ಲ ಇಪ್ಪತ್ತೈದು ಕೋಟಿ ರೂಪಾಯಿ ಮೂಲಕ, ಅದರ ಜೊತೆಗೆ ಇನ್ನೊಂದು ಐದು ಕೋಟಿ ನಮ್ಮ ಡಿ ಎಮ್ ಎಫ್ ಮೂಲಕ ಕೂಡ ಹಾಕ್ಕೊಂತೀವಿ ನಾವು. ಅವರು ಅವ್ರಿಗೆ ತಕ್ಕಂತೆ ನಾವು ಅವ್ರ ಮೇಲೆ ನಮ್ಮ ಮಾನ್ಯ ಗವರ್ನರ್ ಅವರು ಕೂಡ ಕಂಪ್ಲೇಂಟ್ ಮಾಡಿದ್ವಿ. ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಕೂಡ ನಾವು ಹೇಳಿದ್ದೀವಿ ಯಾವ ರೀತಿ ಅಲ್ಲಿ ಮಾಡ್ತಾ ಇದ್ದಾರೆ ಅಂತೇಳಿ. ಪರ್ಮನೆಂಟ್ ವಿ ಸಿ ಬರೋವರೆಗೆ ಈ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏನಲ್ಲ ಆಗ್ತಾ ಇಲ್ಲ. ಅದಕ್ಕೆ ನಾವು ನಾವು ಒಂದು ಮಾಡಿದ್ದೀವಿ. ಅಲ್ಲಿ ಅಲ್ಲಿ ಈಗಾಗಲೇ ಕೂಡ ಒಂದು ನೀರಿನ ವ್ಯವಸ್ಥೆ ಭಾಳ ತುಂಬ ಕೊರತೆ ಆಗಿತ್ತು. ಅಲ್ಲಿ ಒಂದು ಕೆರೆ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ರೆಡಿ ಮಾಡಿದ್ದೀವಿ. ಸುಮಾರು ಒಂದು ಹತ್ತು ಕೋಟಿ ರೂಪಾಯಿ ಮೂಲಕ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ದೀವಿ. ಇದಕ್ಕೆಲ್ಲ ಕೂಡ ಅಡ್ಡಿ ಆಗ್ತಾ ಇತ್ತು ನಮಗೆ. ಅಲ್ಲಿ ಇನ್ಚಾರ್ಜ್ ಇದ್ದಾರೆ, ಅವ್ರ ಹತ್ರ ನಾವು ಮಾತಾಡೋಕೆ ಹೋದ್ರು ಕೂಡ ಅವ್ರದೇ ವಿಧವಾದಂಥದ್ದು ವಿಚಾರ ತಿಳಿಸ್ತಾ ಇದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಟೆಂಪ್ರವರಿ ತಗೊಂತಾ ಇದ್ದಾರೆ. ಇವತ್ತು ಯಾರನ್ನೂ ಕೂಡ ಅಪಾಯಿಂಟ್ಮೆಂಟ್ ತಗೊಂತಾ ಇಲ್ಲ ಅವ್ರನ್ನ. ನಾವು ಅದಕ್ಕೆ ವಿರೋಧ ಮಾಡಿದ್ದೀವಿ. ಅಲ್ಲಿ ಅದ್ರ ಜೊ ಅದ ಅದು ಒಂದೇ ಅಲ್ಲ, ಅಲ್ಲಿ ವೃಂದ ನೇಮಕಾತಿಗೆ ಜೊತೆಗೇನೆ ಅಲ್ಲಿ ಕ್ಲಾಸ್ ಡಿ ಗ್ರೂಪ್ ನೌಕರನ್ನು ಕೂಡ ಹೆಂಗ್ ಸಿಕ್ಕರೆ ಹಂಗ್ ತಗೊಂಡಿದ್ರು. ಅವ್ರನ್ನೆಲ್ಲ ಕೂಡ ಬಿಡಿಸಿದೀವಿ. ನಾವೇ ಗಲಾಟೆ ಮಾಡಿ ಬಿಡಿಸಿದೀವಿ ಅಲ್ಲಿ. ಕೊಡಿ ಹಂಗಂದ್ರೆ ಅದನ್ನ ಕಂಪ್ಲೇಂಟೇ ತಗೊಳ್ಳೋಣ, ರಿಸೀವ್ ಮಾಡೋಣ ಅಂತ. ಅವ್ರ ಮೇಲೆ ನನಗೆ ಗೊತ್ತಿಲ್ಲ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಅಂತ ಹೇಳಿ ಗೊತ್ತಿಲ್ಲ. ನಾನು ಆಕ್ಷನ್ ತಗೊಂತೀವಿ. ಕಳಿಸಿ ಕಳಿಸಿ ಸರ್, ಕಳಿಸಿ ಸರ್. ನಾನು ನಮ್ಮ ಇಲಾಖೆ ಅಂದ್ರೆ ನಮ್ಮ ಅಡ್ಮಿನಿಸ್ಟ್ರೇಷನ್ ಮೂಲಕ ಅವ್ರಿಗೆ ಏನು ಕ್ರಮ ತಗೊಳ್ಬೇಕು, ಅದು ನಿಮ್ಮ ಮೇಲೆ ಬೆಳಕು ಚೆಂತದ ಬೆಳಕು ಚೆಲ್ಲುವಂಥವ್ರ ಮೇಲೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಾಗುತ್ತೆ. ಅದು ಖಂಡಿತವಾಗಿ ಅದು ಯಾವ ರೀತಿ ಮಾಡಿದರೆ ನೋಡ್ತೀನಿ ನಾನು. ಅದಕ್ಕೆ ಒಂದು ಆ, ಅಲ್ಲಲ್ಲ ಒಂದು ಪ್ರೋಸೆಸ್ ಇರುತ್ತೆ.
ಅಲ್ಲ, ಪ್ರೋಸೆಸ್ ಇರುತ್ತೆ.
ಆ ಪ್ರೋಸೆಸ್ ಅಲ್ಲಿ ಅರ್ಹರಾಗಬೇಕು. ಅದನ್ನ ಆ ಆ ಸರ್ಚ್ ಕಮಿಟಿ ಆಗ್ಬೇಕಾಗಿದೆ.
ಅಲ್ಲ ಸರ್, ಯಾವಾಗ ಮುಗಿತೈತಂತ ಮೊದಲೇ ಗೊತ್ತಿರುತ್ತೆ ಸರ್ಕಾರಕ್ಕ.
ಸರ್ಚ್ ಕಮಿಟಿ ಆಗಬೇಕು. ಸರ್ಚ್ ಕಮಿಟಿಯಲ್ಲಿ ಸೆಲೆಕ್ಷನ್ ಆದ್ಮೇಲೆ ಗವರ್ನ ನಾವು ಮುಖ್ಯಮಂತ್ರಿಯವರು ಒಂದು ಮೂರು ಹೆಸರುಗಳನ್ನು ಕಳಿಸ್ತಾರೆ. ಆ ಮೂರು ಹೆಸರುಗಳ ಜೊತೆಗೆ ಒಂದು ಗವರ್ನರ್ ಅವರು ಸಹಿ ಮಾಡಿ ಕಳಿಸ್ತಾರೆ.
ಸರ್ಚ್ ಕಮಿಟಿ ಯಾರಿಂದ ಆಗ್ಬೇಕು?
ಅದು ಪ್ರಕ್ರಿಯೆ. ನಮ್ಮ ರಾಜ್ಯದಿಂದ ನಾವು ಆಲ್ರೆಡಿ ಕೊಟ್ಟಿದ್ದೀವಿ.
ಮತ್ತೆ ಯಾಕೆ ಆಗ್ತಾ ಇಲ್ಲ?
ನಮ್ಮ ಮಾನ್ಯ shivamogga ಯೂನಿವರ್ಸಿಟಿ ಅವ್ರನ್ನ ಸರ್ಚ್ ಕಮಿಟಿ ಮೆಂಬರ್ ಆಗಿ ಕೂಡ ನಾವು ಮಾಡಿದ್ದೀವಿ. ಅವ್ರ ಹೆಸರು ಏನೋ ಗೊತ್ತಿಲ್ಲ ನನಗೆ. ಕೇಂದ್ರ ಸರ್ಕಾರದವರು ಯಾವ ರೀತಿ ನಮಗೆ ಕೇಂದ್ರದ ಕಡೆಯಿಂದ ಯಾವ ರೀತಿ ನಮಗೆ ಕೊಡ್ತಾ ಇದ್ದಾರೆ, ನಮಗೆ ಇದನ್ನೆಲ್ಲ ಕೂಡ ತಾವು ನೋಡ್ತಾ ಇರ್ತೀರಷ್ಟೇ.
ಅಲ್ಲ ಸರ್, ನೀವು ಗವರ್ನರ್ಗೆ ಹೆಸರೇ ಕಳಿಸಿ, ನೀವು ಕಳಿಸಿರ್ತಾನೆ ನಿಮ್ ಸರ್ಕಾರ ನೇಮಕ ಮಾಡಿರ್ತಲ್ವಾ?
ಸರ್ಚ್ ಕಮಿಟಿಯಲ್ಲಿ ಬರ್ಬೇಕಲ್ಲ, ಕೊಡ್ಬೇಕಲ್ಲ. ಸರ್ಚ್ ಕಮಿಟಿ ಕೊಡ್ತಾ ಅದು ಕೆಲವೆಲ್ಲ ಕೂಡ ಗೌಪ್ಯವಾಗಿ ನಡೆಯುತ್ತೆ. ನಾನು ಬಹಿರಂಗವಾಗಿ ತಮಗೂ ಕೂಡ ನಾನು ಹೇಳಕ್ ಬರೋದಿಲ್ಲ ಅದನ್ನು. ಒಂದು ಸಾವಿರದ ಏಳ್ನೂರ ತೊಂಬತ್ತೆಂಟು ಫಲಾನುಭವಿಗಳಿಗೆ ಈಗಾಗಲೇ ಕೂಡ ಗೃಹಜ್ಯೋತಿಯ ಮೂಲಕ ಅವರಿಗೆ ಆ ಯೋಜನೆಯನ್ನು ಜಾರಿಗೊಳಿಸಿ ಅವರಿಗೆ ಫಲಪ್ರದವಾಗಿ ನಾವು ಈ ಯೋಜನೆಯನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ballari ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿಯ ಮೂಲಕ ಇವತ್ತು ನಮ್ಮ ಗೃಹಲಕ್ಷ್ಮಿಯಲ್ಲಿ ಮಹಿಳೆಯರಿಗೆ ಒಂದು ಶಕ್ತಿ ತುಂಬಬೇಕು, ಮಹಿಳೆಯರ ಮನೆಗಳಲ್ಲಿ ಅಥವಾ ತಮ್ಮ ತಮ್ಮ ಜೀವನದಲ್ಲಿ ಒಂದು ಶಕ್ತಿ ಕೊಡಬೇಕು ಅನ್ನುವಂಥ ವಿಚಾರದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮತ್ತು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಸರ್ಕಾರ ಇವತ್ತು ಗೃಹಲಕ್ಷ್ಮಿಗಾಗಿನೇ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೆಂಟು ಫಲಾನುಭವಿಗಳಿಗೆ ಈಗಾಗಲೇ ಕೂಡ ನಾವು ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನು ಕೊಡುವಂಥದ್ದು ಜಾರಿಯಾಗಿದೆ. ಅದರ ಜೊತೆಗೆ ಇನ್ನಿತರ ಬೇರೆ ಬೇರೆ ಯೋಜನೆಗಳಲ್ಲಿ ಅಂದರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೂಡ ಸುಮಾರು ಎರಡು ಲಕ್ಷದ ಅರವತ್ತೊಂದು ಸಾವಿರದ ಎಂಟುನೂರ ಅರವತ್ತಾರು ಫಲಾನುಭವಿಗಳಿಗೆ ಈಗಾಗಲೇ ಕೂಡ ಕೊಟ್ಟಂಥ ಇವತ್ತು ಏನು ಸರ್ಕಾರ ಇವತ್ತು ಅನ್ನಭಾಗ್ಯ ಯೋಜನೆಯಲ್ಲಿ ಅಡಿಯಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿದೆ. ಅದರ ಜೊತೆಗೆ ಶಕ್ತಿ ಯೋಜನೆಯಲ್ಲಿ ಇಡೀ ನಮ್ಮ ದೇಶಾದ್ಯಂತನೇ ಬಹಳ ಮೆಚ್ಚುಗೆ ಮೆಚ್ಚುಗೆ ಪಡುವಂಥ ಮತ್ತು ಮಹಿಳೆಯರಿಗೆ ಇವತ್ತು ಮಹಿಳೆಯರ ಶಕ್ತಿಯನ್ನು ತುಂಬಲಿಕ್ಕೆ ಇವತ್ತು ಶಕ್ತಿ ಯೋಜನೆಯಲ್ಲಿ ಕೂಡ ನಮ್ಮ ಇಡೀ ದೇಶ ನಮ್ಮ ರಾಜ್ಯದ ಕಡೆ ನೋಡ್ತಾ ಇದೆ. ಯಾಕಂದ್ರೆ ಸುಮಾರು ಪ್ರತಿಯೊಬ್ಬ ಮಹಿಳೆ ಕೂಡ ರಾಜ್ಯದಲ್ಲಿ ಎಲ್ಲಿ ಸಂಚರಿಸಿದ್ರು ಕೂಡ ಅವರಿಗೆ ಉಚಿತವಾಗಿ ಕೊಟ್ಟು ಅವರ ಒಂದು ಕಷ್ಟದಲ್ಲಿ ಅಂದರೆ ಬೇರೆ ಬೇರೆ ವಿಚಾರಗಳಲ್ಲಿ ಅವರು ಆಸ್ಪತ್ರೆಗಳಿಗಾಗಿರ್ಬೋದು, ಅವರ ತಮ್ಮ ವಹಿವಾಟು ವ್ಯವ ವ್ಯವಹಾರಗಳಿಗಾಗಿರ್ಬೋದು, ಅಲ್ಲಿ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಹೊರೆ ಆಗ್ತಾ ಇತ್ತು ಹೆಣ್ಮಕ್ಳಿಗೆ. ಯಾಕಂದ್ರೆ ಬಹುಶಃ ಈ ನಮ್ಮ ಬಸ್ಸುಗಳಲ್ಲಿ ಚಾರ್ಜ್ ಇಟ್ಕೊಂಡು ಹೋಗ್ಲಿಕ್ಕೆ ಅಂದ್ರೆ ತಮ್ಮ ಕೂಲಿಗೆ ನೂರು ರೂಪಾಯಿ ಬಂದ್ರೆ ಅದರಲ್ಲಿ ಸುಮಾರು ಐವತ್ತರಿಂದ ಎಪ್ಪತ್ತು ರೂಪಾಯಿ ಚಾರ್ಜ್ಗೆ ಹೋಗ್ತಾ ಇತ್ತು. ಆ ಕಾರಣಕ್ಕಾಗಿನೇ ರಾಜ್ಯ ಸರ್ಕಾರ ಯಾವೊಬ್ಬ ಮಹಿಳೆಯರು ಅಂದ್ರೆ ವ್ಯಾಪಾರ ಮಾಡುವಂಥವ್ರು, ಕಿರು ವ್ಯಾಪಾರ ಮಾಡುವಂಥವ್ರು, ತರಕಾರಿ ಮಾಡುವಂಥವ್ರು ಮತ್ತು ಗಾರ್ಮೆಂಟ್ಸ್ಗೆ ಹೋಗುವಂಥವ್ರು, ಇಂಥವ್ರಿಗೆಲ್ಲ ಕೂಡ ಅವ್ರಿಗೆ ಶಕ್ತಿ ತುಂಬಬೇಕಂತೇಳಿ ಶಕ್ತಿ ಯೋಜನೆಯ ಮೂಲಕ ಸುಮಾರು ಫಲಾನುಭವಿಗಳನ್ನ ಅಂದ್ರೆ ಇಡೀ ರಾಜ್ಯಾದ್ಯಂತ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಹೇಳ್ತಾ ಇದ್ರು, ಸುಮಾರು ಆರು ಕೋಟಿಯಷ್ಟು ಆರು ಆರು ಕೋಟಿಗಿಂತ ಮೇಲ್ಪಟ್ಟು ಅಂದ್ರೆ ನಮ್ಮ ರಾಜ್ಯ ಸರ್ಕಾರದ ಜನಕನ್ ಜನಸಂಖ್ಯೆಗಿಂತ ಮೇಲ್ಪಟ್ಟು ಒಂದೊಂದು ರಾಜ್ಯದಲ್ಲಿ ಓಡಾಡಿದ್ದಾರೆ ಅಂತೇಳಿ. ಅದೇ ರೀತಿಯಾಗಿ ಕೂಡ ನಮ್ಮ ರಾಜ್ಯದಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಶಕ್ತಿ ಯೋಜನೆ ಅಡಿ ಅಡಿಯಲ್ಲಿ ಕೂಡ ಇಷ್ಟುವರೆಗೆ ಅಂದ್ರೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ನಲವತ್ಮೂರು ಸಾವಿರದ ಆರುನೂರ ಎಪ್ಪತ್ತು ಮಹಿಳೆಯರು ನಮ್ಮ ಜಿಲ್ಲೆಯಿಂದ ರಾಜ್ಯಾದ್ಯಂತ ಸಂಚರಿಸಲಿ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗುತ್ತೆ. ಅವ್ರಿಗೆ ಫ್ರೀಯಾಗಿ ನಾವು ಮಾಡಿಕೊಟ್ಟಿದ್ದೀವಿ. ಇವತ್ತು ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಸರ್ಕಾರ ಇವತ್ತು ಆ ಯೋಜನೆಗಳನ್ನು ನೀಡಿ ಇವತ್ತು ಫಲಪ್ರದವಾಗಿ ಆ ಯೋಜನೆಗಳನ್ನು ನಡ್ಕೊಂಡು ಹೋಗ್ತಾ ಇದೆ. ಅದರ ಜೊತೆಗೆ ಯುವಕರನ್ನ ಉತ್ಸಾಹ ತುಂಬಲಿಕ್ಕೆ ಯುವಕರು ಮತ್ತು ಉದ್ಯೋಗ ಉದ್ಯೋಗ ಬರೋವರು ಕೂಡ ಇವತ್ತು ಯಾರು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಅವರು ಪದವೀಧರರಾದ್ಮೇಲೆ ಉದ್ಯೋಗ ಸಿಗುವಂತ ಸಿಗ್ಲಾರ್ದ ಇರುವಂಥ ಸಂದರ್ಭದಲ್ಲಿ ಕೂಡ ರಾಜ್ಯ ಸರ್ಕಾರ ಇವತ್ತು ಮೊನ್ನೆ ಇದೇ ತಿಂಗಳು ಕೂಡ ಜನವರಿ ಹನ್ನೆರಡನೇ ತಾರೀಕು ಇವತ್ತು ನಾವು ರಾಜ್ಯಾದ್ಯಂತ ಯುವ ನಿಧಿಯ ಯೋಜನೆಯನ್ನು ಕೂಡ ಈ ಫಲಾನುಭವಿಗಳನ್ನು ಆಯ್ಕೆಗೆ ಈಗಾಗಲೇ ಕೂಡ ನಾವು ಮಾಡಿದ್ದೀವಿ. ಅದರ ಒಂದು ಉಪಯೋಗ ಕೂಡ ರಾಜ್ಯದ ಯುವಜನರು ತೆಗೆದುಕೊಳ್ತಾ ಇದ್ದಾರೆ. ಅವ್ರನ್ನೂ ಕೂಡ ಒಂದು ಇಪ್ಪತ್ನಾಲ್ಕು ತಿಂಗಳ ಕಾಲ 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 ಅಂದರೆ ಈ ನಮ್ಮ ಪದವೀಧರರಿಗೆ ಮೂರು ಸಾವಿರ ಮತ್ತು ಡಿಪ್ಲೊಮಾ ಹೋಲ್ಡರ್ಗೆ ಹದಿನೈದು ನೂರು ರೂಪಾಯಿ ಮೂಲಕ ಇವತ್ತು ಇಪ್ಪತ್ನಾಲ್ಕು ತಿಂಗಳು ಸರ್ಕಾರ ಅವ್ರಿಗೆ ಪೋಷಣೆ ಮಾಡುತ್ತೆ. ಅಂದ್ರೆ ಅವರಿಗೆ ಬೇರೆ ಅಪ್ಲಿಕೇಶನ್ಸ್ ಆಗಿರ್ಬೋದು, ಫರ್ದರ್ ಸ್ಟಡೀಸ್ಗಾಗಿರ್ಬೋದು, ಅಥವಾ ಬೇರೆ ಬೇರೆ ಎಕ್ಸಾಮ್ಗಳಿಗೆ ಹೋಗಿ ಬರುವಂಥದ್ದು, ಇಂಟರ್ವ್ಯೂಗಳು ಕೊಟ್ಟು ಬರಲಿಕ್ಕೆ ಅವ್ರಿಗೆ ಈ ರೀತಿಯಾದಂಥ ಒಂದು ಪೆನ್ಷನನ್ನು ಕೊಡುವಂಥ ಒಂದು ವ್ಯವಸ್ಥೆ ಇವತ್ತು ಘನ ಸರ್ಕಾರ ಮಾಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗುತ್ತೆ. ಅದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಈ ಫಲ ಈ ಈ ಯೋಜನೆಗಳು ಒಂದೇ ಅಲ್ಲ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ರಾಜ್ಯಾದ್ಯಂತ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಯವರು ಮಾಡ್ತಾ ಇದ್ದಾರೆ. ಇವತ್ತು ಘನ ಸರ್ಕಾರ ಮಾಡುವಂಥ ಕೆಲಸಗಳಲ್ಲಿ ರಾಜ್ಯದ ಎಲ್ಲ ಜನರು ಬಹಳಷ್ಟು ಸುಭಿಕ್ಷೆಯಿಂದ ಇದ್ದಾರೆ. ಯಾಕಂದ್ರೆ ಇವತ್ತು ಬೇರೆ ಬೇರೆ ರಾಜ್ಯಗಳ ಹೋಲಿಕೆ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಮತ್ತು ಯೋಜನೆಗಳು ಈ ಎರಡೂ ಸರಾಸರಿಯಾಗಿ ಒಟ್ಟಾಗಿ ಎರಡು ಜೋಡು ಎತ್ತೆಗಳ ತರ ನಡ್ಕೊಂಡು ಹೋಗ್ತಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಆ ವಿಚಾರದಲ್ಲಿ ಬಂದ್ರೆ ನಮ್ಮ ಬಳ್ಳಾರಿಯಲ್ಲಿ ಕೂಡ ಕಳೆದ ಈ ಹೊಸ ಸರ್ಕಾರ ಬಂದ್ಮೇಲೆ ಇವತ್ತು ನಾವೆಲ್ಲ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ ಐದು ಶಾಸಕರು ನಾವು ಕಾಂಗ್ರೆಸ್ ಪರವಾಗಿ ಗೆದ್ದಿದ್ದೀವಿ. ಇವತ್ತು ನಾರಾ ಭರತ್ ರೆಡ್ಡಿ ಅವರಾಗಿರ್ಬೋದು, ನಮ್ಮ ಬಿ ಎಂ ನಾಗರಾಜ್ ಅವರಾಗಿರ್ಬೋದು, ನನ್ನ ಸೋದರರಾದಂಥ ನಮ್ಮ ಗಣೇಶ್ ಅವರಾಗಿರ್ಬೋದು, ಇವತ್ತು ನಮ್ಮ ಹಿರಿಯರಾದಂಥ ತು ಮಾನ್ಯ ತುಕಾರಾಮ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸೇ ಗೆದ್ದು ಬಂದಿದೆ. ಅದ್ರ ಜೊತೆಗೆ ಈ ಜಿಲ್ಲೆಯನ್ನ ಸಮಗ್ರ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕಂತೇಳಿ ಬಹಳ ಒಂದು ದೊಡ್ಡ ಒಂದು ಒಂದು ಶಕ್ತಿಯಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಅಭಿವೃದ್ಧಿಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಹೆಮ್ಮೆ ಆಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ಬಹುಶಃ ಈ ಜಿಲ್ಲೆಯಲ್ಲಿ ಏನೇನೋ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂಥ ಯೋಜನೆಗಳನ್ನ ಪ್ರಥಮವಾಗಿ ಕೈಗೆತ್ಕೊಂಡು ಹೋಗ್ತಾ ಇದ್ದೀವಿ. ಅದನ್ನ ಯಾವ ರೀತಿ ಮಾಡಬೇಕು, ಇಷ್ಟುವರೆಗೆ ನಾವು ಯೋಜನೆಗಳನ್ನ ನಾವು ನಮ್ಮ ಜನಗಳಿಗೆ ಕೊಡುವಂಥದ್ದಾಗಿತ್ತು. ಇನ್ನು ಮೇಲೆ ಇವತ್ತು ಐದು ಯೋಜನೆಗಳು, ಪಂಚ ಯೋಜನೆಗಳು ಕೂಡ ಈಗಾಗಲೇ ಕೂಡ ಜನಗಳ ಮಧ್ಯೆ ಬಂದಿದೆ. ಅದಾದ ನಂತರ ಇವತ್ತು ಅಭಿವೃದ್ಧಿಯ ಪರ್ವ ತಾವು ಎಲ್ಲ ಮುಂದೆ ನೋಡ್ಕೊಂಡು ಹೋಗ್ತೀರಿ. ಅದರ ಜೊತೆಗೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಸಮಗ್ರ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದರ ಅದರಲ್ಲಿ ಕೂಡ ಮುಖ್ಯವಾಗಿ ನಮ್ಮ ಹೆಡ್ ಕ್ವಾರ್ಟರ್ ಬಳ್ಳಾರಿ ಬಳ್ಳಾರಿ ಜಿಲ್ಲೆಯ ಹೆಡ್ ಕ್ವಾರ್ಟರ್ ಆಗಿರುವಂಥ ಬಳ್ಳಾರಿ ನಗರದಲ್ಲಿ ಕೂಡ ವಿಶೇಷವಾದಂಥ ಎಲ್ಲ ವಿಚಾರಗಳಲ್ಲಿ ಮುಖ್ಯವಾಗಿ ಶಿಕ್ಷಣ ರಂಗಕ್ಕೆ ನಾವು ಪ್ರಥಮ ಆದ್ಯತೆ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಹೆಲ್ತ್ಗೆ, ಆರೋಗ್ಯಕ್ಕೆ ನಾವು ಪ್ರಥಮ ಆದ್ಯತೆ ಆದ್ಯತೆ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಮೂಲಭೂತ ಸೌಕರ್ಯಗಳ ಪ್ರಕಾರ ಇವತ್ತೇನು ರಸ್ತೆಗಳು, ಚರಂಡಿಗಳು ಇವನ್ನೆಲ್ಲ ಕೂಡ ಕೊಡೋದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಬಳ್ಳಾರಿ ನಗರಕ್ಕೆ ಮತ್ತು ಗ್ರಾಮಾಂತರಕ್ಕೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರನ್ನು ಕೊಡುವಂಥದ್ದನ್ನು ನಾವು ಈಗಾಗಲೇ ಕೂಡ ಯೋಜನೆಗಳನ್ನು ಹಲವಾರು ಬಾರಿ ನಮ್ಮ ಎಮ್ ಡಿಗಳ ಮೂಲಕ ಮತ್ತು ಮಾನ್ಯ ಮಂತ್ರಿಗಳ ಮೂಲಕ ಅವರಿಗೆಲ್ಲ ಕೂಡ ಮನವಿಯನ್ನು ಮಾಡಿದ್ದೀವಿ. ಅದರ ಜೊತೆಗೆ ಇವತ್ತು ಬಹುಶಃ ಬಳ್ಳಾರಿಗೆ ಒಂದು ದೊಡ್ಡ ವರ ಅಂದರೆ ನಮಗೆ K M E R C ಅಂದರೆ ನಮ್ಮ ಗಣಿ ಬಾಧಿತ ಪ್ರದೇಶಗಳಿಂದ ಬರುವಂಥ ಹಣದಲ್ಲಿ ಕೂಡ ನಮ್ಮ ಬಳ್ಳಾರಿಯ ಪಾಲು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದೆ. ಇವತ್ತು sandur ಮತ್ತು ಬಳ್ಳಾರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಈ ಎರಡು ಭಾಗದಲ್ಲಿ ಕೂಡ ಅನೇಕ ವಿಚಾರಗಳನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರ ಜೊತೆಗೆ ಬಳ್ಳಾರಿ ನಗರಾದ್ಯಂತ ಇವತ್ತು ಗಣಿ ಪ-, ಬಾಧಿತ ಪ್ರದೇಶಗಳ ಪ್ರದೇಶಗಳಿಂದ ಯಾವ್ಯಾವ ಅನುಕೂಲಗಳು ಬೇಕೋ ಅವನ್ನೆಲ್ಲ ಕೂಡ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಮೊಟ್ಟ ಮೊದಲನೇದಾಗಿ ನಮ್ಮ ಆದ್ಯತೆ ಶಿಕ್ಷಣಕ್ಕೆ ಕೊಡ್ತಾ ಇದ್ದೀವಿ, ಹೆಲ್ತ್ಗೆ ಕೊಡ್ತಾ ಇದ್ದೀವಿ, ಅದರ ಜೊತೆಗಾಗಿ ಮೂಲಭೂತ ಸೌಕರ್ಯಗಳು, ಅದಾದ ನಂತರ ಉದ್ಯೋಗವನ್ನು ಸೃಷ್ಟಿ ಮಾಡೋದ್ರ ಮೂಲಕ ಕೂಡ ಈಗಾಗಲೇ ಕೂಡ ಘನ ಸರ್ಕಾರ ಇವತ್ತು ನಿನ್ನೆ ತಾನೇ ನಾವೊಂದು ಮೀಟಿಂಗ್ ಮಾಡ್ಕೊಂಡ್ವಿ, ಜಾಬ್ ಮೇಳವನ್ನು ಮಾಡೋದು. ಜಾಬ್ ಮೇಳದ್ರಲ್ಲಿ ಮಾಡೋದ್ರ ಮೂಲಕ ಬಹುಶಃ ಫೆಬ್ರವರಿ ಹನ್ನೆರಡು, ಆ, ಆ, ಹನ್ನೆರಡನೇ ತಾರೀಕು, ಹನ್ನೆರಡು ಮತ್ತು ಹದಿಮೂರು ಎರಡು ದಿನಗಳ ಕಾಲ, ಆ, ಹನ್ನೆರಡು ಹದಿಮೂರು ಅಥವಾ ಹತ್ತೊಂಬತ್ತು ಇಪ್ಪತ್ತು ಅನ್ಕೊಂತೀನಿ, ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ತು ಎರಡು ದಿನಗಳ ಕಾಲ ಇವತ್ತು ಜಾಬ್ ಮೇಳದ ಮೂಲಕ ಬೆಂಗಳೂರಲ್ಲಿ ನಡೆಯುತ್ತೆ. ಅಲ್ಲಿ ಅನೇಕ ಬೇರೆ ಬೇರೆ ಎಮ್ ಎನ್ ಸಿ ಕಂಪನಿಗಳ ಜೊತೆಗೆ ಬೇರೆ ಬೇರೆ ಇಂಡಸ್ಟ್ರಿಯಲಿಸ್ಟ್ ಅವರು, ಆಮೇಲೆ, ಆ, ಬ-, ದೊಡ್ಡ ದೊಡ್ಡ ಕಂಪನಿಗಳು ಟಾಟಾ, ಇವತ್ತು ಬೇರೆ ಬೇರೆ ವಿಪ್ರೋ ಅಂತ ಕಂಪನಿಗಳು ಕೂಡ ಅಲ್ಲಿ ಒಂದು ಸೂರಿನಡಿ ಬಂದು ನಮ್ಮ ರಾಜ್ಯದ ಯುವಕರಿಗೆ ಯಾರು, ಆ, ಬ-, ಯಾರಿಗೂ ಉದ್ಯೋಗ ಸಿಗ್ಲಿಲ್ಲ ಆ ಉದ್ಯೋಗ ಕೊಡುವಂಥದ್ದನ್ನು ವ್ಯವಸ್ಥೆ ಆ ಸೂರಿನಡಿ ಆಗುತ್ತೆ. ಇವತ್ತು ಇಲ್ಲಾಂದ್ರೆ ಅವ್ರಿಗೆ ಇವತ್ತು ಬರೀ ಎಲ್ ಒ ಸಿ ಕೊಟ್ಟು ನಾವು ಒಂದು ಲೆಟರ್ ಆಫ್ ಇಂಟೆಂಟ್ ಕೊಟ್ಟು ಕಳಿಸೋದಿಲ್ಲ. ಅಲ್ಲಿ ಖಂಡಿತವಾಗಿ ಕೂಡ ಅಲ್ಲಿ ಬಂದಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಕ್ವಾಲಿಫಿಕೇಶನ್ ತಕ್ಕಂತಾನೆ ಏನು ಡಿಪ್ಲೊಮಾ ಆಗಿದ್ರೆ ಟೆಕ್ನಿಕಲ್ ಮೂಲಕ ಯಾವ ರೀತಿ ಇರೋದನ್ನೋ, ಅಥವಾ ಆ, ಆ, ಆ ಒಂದು, ಆ, ಕೈಗಾರಿಕಾ ಪ್ರದೇಶದಲ್ಲಿ ಇಂಡಸ್ಟ್ರಿಯಲ್ಲಿ ಅವ್ರಿಗೆ ಯಾವ ಟ್ರೇಡ್ ಬೇಕೋ, ಅವ್ರಿಗೆ ಯಾವ ಟ್ರೇಡ್ ಬೇಕೋ ಆ ಟ್ರೇಡನ್ನು ರಾಜ್ಯ ಸರ್ಕಾರ ಮತ್ತು ನಮ್ಮ ಕೈಗಾರಿಕೆದವರು ಇಬ್ಬರು ಸೇರಿ ಅವ್ರಿಗೆ ಆ ಟ್ರೇಡನ್ನು ನಾವು ಟ್ರೈನಿಂಗ್ ಮಾಡೋದ್ರ ಮೂಲಕ ಇವತ್ತು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು, ಆ, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಜಾಬ್ ಮೇಳವನ್ನು ಕರೆಯುವಂಥದ್ದು ಆಗಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಹೆಮ್ಮೆ ಆಗುತ್ತೆ.